ಶಿವಕುಮಾರ ಮಹಾಶಿವಯೋಗಿ ಶ್ರೀಗಳು ಬಸವಾದಿ ಶರಣರ ಆಶಯಗಳನ್ನು ಆಚರಿಸಲು ಬದುಕನ್ನ ಮುಡಿಪಾಗಿಟ್ಟು ನುಡಿದಂತೆ ನಡೆದ ಮಹಾಯೋಗಿಗಳು ಎಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ನುಡಿದರು. ಕರ್ನಾಟಕ ರತ್ನ ಶತಾಯುಷಿ ಪರಮಪೂಜ್ಯ ಡಾಕ್ಟರ್ ಶಿವಕುಮಾರ್ ಮಹಾಸ್ವಾಮಿಗಳ ಸ್ಮರಣಾರ್ಥ ನಿರ್ಮಿಸಿರುವ ಸ್ಮೃತಿವನವನ್ನ ಉದ್ಘಾಟಿಸಿ ಶ್ರೀಗಳ ಐದನೇ ಪುಣ್ಯ ಸಂಸ್ಮರಣೋತ್ಸವ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ ಮುಖ್ಯಮಂತ್ರಿ, ಶ್ರೀ ಶ್ರೀ ಶಿವಕುಮಾರ ಮಹಾಶಿವ ಯೋಗಿಗಳಿಗೆ ಭಾರತ ರತ್ನ ನೀಡಬೇಕು, ಇದಕ್ಕಾಗಿ ಕೇಂದ್ರಕ್ಕೆ ಪತ್ರ ಬರೆಯುತ್ತೇನೆ ಎಂದು ಸಿಎಂ ಸಿದ್ದರಾಮಯ್ಯ ಅವರು ಇದೇ ಸಂದರ್ಭದಲ್ಲಿ ಭರವಸೆ ನೀಡಿದರು. ಹನ್ನೆರಡನೇ ಶತಮಾನದಲ್ಲೇ ಬಸವಾದಿ ಶರಣರು ಜಾತಿರಹಿತ, ವರ್ಗರಹಿತ ಸಮಾನತಾ ಸಮಾಜ ನಿರ್ಮಾಣಕ್ಕಾಗಿ ಕ್ರಾಂತಿಯನ್ನೇ ಮಾಡಿದ್ದರು. ಮನುಷ್ಯ ಕುಲ ಇರುವವರೆಗೂ ಶಾಶ್ವತ ಆಗಿ ಉಳಿಯುವ ಸಂದೇಶ ಮತ್ತು ಮೌಲ್ಯಗಳನ್ನ ಬಿಟ್ಟು ಹೋಗಿದ್ದಾರೆ. ಈ ಮೌಲ್ಯಗಳನ್ನ ಪಾಲಿಸುವುದೇ ಬಸವಾದಿ ಶರಣರಿಗೆ ಸಲ್ಲಿಸುವ ಗೌರವ ಎಂದರು. ಭಾರತ ಸಂವಿಧಾನದ ಆಶಯ ಮತ್ತು ಬಸವಾದಿ ಶರಣರ ಹೋರಾಟದ ಆಶಯ ಒಂದೇ ಆಗಿದೆ. ನಮಗೆ ಸಂವಿಧಾನ ಧರ್ಮಗ್ರಂಥ ಇದ್ದ ಹಾಗೆ ಜನರ ಬದುಕನ್ನ ಎತ್ತಿರೋದೇ ಈ ಸಂವಿಧಾನ ಎಂಬ ಧರ್ಮಗ್ರಂಥದ ಆಶಯ ಎಂದು ವಿವರಿಸಿದ್ರು. ಕಾಯಕ ಮತ್ತು ದಾಸೋಹ ಎರಡು ಜೀವನ ಮೌಲ್ಯಗಳು. ಈ ಮೌಲ್ಯಗಳನ್ನ ಪೂಜ್ಯರು ತಮ್ಮ ಬದುಕಿನುದ್ದಕ್ಕೂ ಆಚರಿಸಿದ್ದರು. ಇಂದು ಹತ್ತು ಸಾವಿರ ಮಕ್ಕಳಿಗೆ ಮಠದಲ್ಲಿ ವಿದ್ಯೆ, ವಸತಿ, ಅನ್ನ ಪಡೆಯುತ್ತಿದ್ದಾರೆ ಎಂದ್ರೆ ಶಿವಕುಮಾರ ಮಹಾಯೋಗಿಗಳ ಬದುಕಿನ ಆಚರಣೆಗೆ ಕಾರಣ ಎಂದು ಮುಖ್ಯಮಂತ್ರಿಗಳು ಅಪಾರ ಮೆಚ್ಚುಗೆ ವ್ಯಕ್ತಪಡಿಸಿದರು. ಪರಮಪೂಜ್ಯ ಸಿದ್ದಲಿಂಗ ಮಹಾಸ್ವಾಮೀಜಿ, ತೋಂಟದಾರ್ಯ ಸಂಸ್ಥಾನ ಮಠದ ಡಾಕ್ಟರ್ ಶ್ರೀ ತೋಂಟದ ಸಿದ್ದರಾಮ ಮಹಾಸ್ವಾಮೀಜಿ, ಸಿದ್ದಗಂಗಾ ಮಠದ ಉತ್ತರಾಧಿಕಾರಿಗಳಾದ ಶಿವಸಿದ್ದೇಶ್ವರ ಸ್ವಾಮೀಜಿಯವರ ದಿವ್ಯ ಸಾನ್ನಿಧ್ಯದಲ್ಲಿ ಕಾರ್ಯಕ್ರಮಗಳು ನಡೆದವು. ಈ ಸಂದರ್ಭದಲ್ಲಿ ಮಾಜಿ ಮುಖ್ಯಮಂತ್ರಿ ಬಿಎಸ್ ಯಡಿಯೂರಪ್ಪ, ಗೃಹ ಸಚಿವ ಜಿ ಪರಮೇಶ್ವರ್, ಸಹಕಾರ ಸಚಿವ ಕೆ ರಾಜಣ್ಣ, ಅರಣ್ಯ ಸಚಿವ ಈಶ್ವರ್ ಖಂಡ್ರೆ, ಕೈಗಾರಿಕಾ ಸಚಿವ ಎಂಬಿ ಪಾಟೀಲ್, ರಾಜ್ಯ ಸರ್ಕಾರದ ದೆಹಲಿ ಪ್ರತಿನಿಧಿ ಟಿಬಿ ಜಯಚಂದ್ರ, ಶಾಸಕರುಗಳಾದ ಜ್ಯೋತಿ ಗಣೇಶ್, ಸುರೇಶ್ ಗೌಡ, ಶ್ರೀನಿವಾಸ್ ಹಾಗೂ ಕೆಆರ್ಐಡಿಎಲ್ನ ಮಾಜಿ ಅಧ್ಯಕ್ಷ ಎಂ ರುದ್ರೇಶ್ ಸೇರಿ ಹಲವು ಗಣ್ಯರು ವೇದಿಕೆಯಲ್ಲಿ ಉಪಸ್ಥಿತರಿದ್ದರು.
ಇವತ್ತು ನಾವೆಲ್ಲರೂ ಕೂಡ ಇಲ್ಲಿ ಸೇರಿರ್ತಕ್ಕಂಥದ್ದು ಪೂಜ್ಯ ಡಾಕ್ಟರ್ ಶಿವಕುಮಾರಿ ಶಿವಯೋಗಿಗಳವರ ಶಿವಕುಮಾರ ಶಿವಯೋಗಿಗಳವರ ಸ್ಮರಿಸಲಿಕ್ಕೆ, ಅವರಿಗೆ ಗೌರವವನ್ನು ಸಲ್ಲಿಸಲಿಕ್ಕೆ, ಅವರು ಇಡೀ ಬದುಕಿನಲ್ಲಿ ಸಮಾಜಕ್ಕೋಸ್ಕರ ಮಾಡಿದಂಥ ಅವರ ಒಳ್ಳೆಯ ಕಾರ್ಯಕ್ರಮಗಳನ್ನು ನಾವೆಲ್ಲರೂ ಕೂಡ ಸಾಧ್ಯವಾದ ಮಟ್ಟಿಗೆ ಪಾಲನೆ ಮಾಡ್ತಕ್ಕಂಥ ಪ್ರಯತ್ನವನ್ನ ಮಾಡಬೇಕು ಅಂತಕ್ಕಂಥದ್ದು ನನ್ನ ಭಾವನೆ. ಈಗಾಗಲೇ ಪ್ರಸ್ತಾಪ ಮಾಡದಂತೆ ಹನ್ನೆರಡನೇ ಶತಮಾನದಲ್ಲಿ ಬಸವಾದಿ ಶರಣರು ಜಾತಿ ರಹಿತವಾದಂಥ, ವರ್ಗರಹಿತವಾದಂಥ, ಮೌಢ್ಯ ರಹಿತವಾದಂಥ ವೈಚಾರಿಕತೆಯಿಂದ ಕೂಡಿರ್ತಕ್ಕಂಥ ಸಮಾಜವನ್ನ ನಿರ್ಮಾಣ ಮಾಡಲಿಕ್ಕೆ ಬಸವಾದಿ ಶರಣರು ದೊಡ್ಡ ಕ್ರಾಂತಿಯನ್ನೇ ಈ ನಾಡಿನಲ್ಲಿ ಮಾಡುವುದು. ಬಹುಶಃ ಅನೇಕ ಆದರ್ಶಗಳನ್ನ, ತತ್ವಗಳನ್ನ ಇವತ್ತಿಗೂ ಪ್ರಸ್ತುತ ಆಗ್ತಕ್ಕಂಥ, ಎಂದೆಂದಿಗೂ ಪ್ರಸ್ತುತ ಆಗ್ತಕ್ಕಂಥ ವಿಚಾರಗಳನ್ನ ಬಿಟ್ಟೋಗಿದ್ದಾರೆ. ಆ ವಿಚಾರಗಳನ್ನ ಮುಂದುವರಿಸತಕ್ಕಂಥದ್ದೇ ಬಸವಾದಿ ಶರಣರಿಗೆ ನಾವು ಸಲ್ಲಿಸ್ತಕ್ಕಂಥ ಗೌರವ ಅಂತಕ್ಕಂಥ ಮಾತುಗಳನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಆದರೆ ಎಂಟುನೂರ ಐವತ್ತು ವರ್ಷಗಳಾದ ಮೇಲೂ ಕೂಡ ನಾವು ಸಾಮಾಜಿಕ ಅಸಮಾನತೆಯನ್ನು ಕಾಣ್ತೇವೆ, ಜಾತಿ ವ್ಯವಸ್ಥೆಯನ್ನು ಕಾಣ್ತೇವೆ. ಇವತ್ತು ಅನೇಕ ಭಾಗಗಳಲ್ಲಿ ಅಸ್ಪೃಶ್ಯತೆ ಅನುಸರಣೆ ಇರ್ತಕ್ಕಂಥದ್ದನ್ನು ಕೂಡ ಕಾಣ್ತಾ ಇದ್ದೇವೆ. ಇವೆಲ್ಲ ಹೋಗ್ಬೇಕಲ್ಲ, ನಾವೆಲ್ಲರೂ ಕೂಡ ಮನುಷ್ಯರಾಗಿ ಬಾಳ್ತಕ್ಕಂಥ ವ್ಯವಸ್ಥೆ ಬರಬೇಕು. ಮನುಷ್ಯ ಮನುಷ್ಯನನ್ನ ಪ್ರೀತಿಸ್ಬೇಕೇ ಹೊರತು ಯಾವುದೇ ಕಾರಣಕ್ಕೆ ಮನುಷ್ಯ ಮನುಷ್ಯನನ್ನ ದ್ವೇಷಿಸ್ತಕ್ಕಂಥ ವಾತಾವರಣ ಇರಬಾರ್ದು. ಮನುಷ್ಯ ಮನುಷ್ಯನನ್ನ ಪ್ರೀತಿಸ್ಬೇಕು, ಮನುಷ್ಯ ಮನುಷ್ಯನನ್ನ ಗೌರವಿಸ್ಬೇಕು, ಮನುಷ್ಯ ಮನುಷ್ಯರನ್ನ ದ್ವೇಷಿಸ್ತಕ್ಕಂಥ ಕೆಲಸವನ್ನ ಮಾಡಬಾರ್ದು. ನಾವು ದ್ವೇಷಿಸ್ತಕ್ಕಂಥ ಪ್ರವೃತ್ತಿಯನ್ನ ಬೆಳೆಸ್ಕೊಂಡ್ರೆ, ಆ ದಾರಿನಲ್ಲಿ ನಡೀತಕ್ಕಂಥ ಪ್ರಯತ್ನವನ್ನ ಮಾಡಿದ್ರೆ ನಾವು ಎಂದಿಗೂ ಕೂಡ ಮಾನವೀಯ ಮೌಲ್ಯಗಳನ್ನ ಜಾರಿಗೆ ತರ್ತಕ್ಕಂಥ ಪ್ರಯತ್ನವನ್ನ ಮಾಡ್ಲಿಕ್ಕೆ ಸಾಧ್ಯ ಆಗಲ್ಲ.
ಎರಡ್ ಸಾವಿರದ ನಲವತ್ತೇಳರ ವೇಳೆಗೆ ಭಾರತವನ್ನ ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಹಾಗೂ ಸಾಮಾಜಿಕವಾಗಿ ಅತ್ಯಂತ ಸಮೃದ್ಧ ಹಾಗೂ ಸಶಕ್ತ ರಾಷ್ಟ್ರವನ್ನಾಗಿ ಕಟ್ಟುವ ನಿಟ್ಟಿನಲ್ಲಿ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಹಮ್ಮಿಕೊಳ್ಳಲಾಗಿದೆ ಎಂದು ವಿಧಾನ ಪರಿಷತ್ ಪ್ರತಿಪಕ್ಷ ನಾಯಕ ಕೋಟಾ ಶ್ರೀನಿವಾಸ್ ಪೂಜಾರಿ ಹೇಳಿದರು. ಕಾರವಾರ ನಗರದ ಮಾಲಾದೇವಿ ಮೈದಾನದಲ್ಲಿ ವಿಕಸಿತ್ ಭಾರತ ಸಂಕಲ್ಪ ಯಾತ್ರೆಗೆ ಚಾಲನೆ ನೀಡಿ ಮಾತನಾಡಿದ ಅವರು, ಈ ಯಾತ್ರೆಯು ಕೇಂದ್ರ ಸರ್ಕಾರದ ಜನಪರ ಯೋಜನೆಗಳನ್ನು ಸಮಾಜದ ಎಲ್ಲಾ ವರ್ಗ ಹಾಗೂ ಸಮುದಾಯಕ್ಕೂ ತಲುಪುವ ಮಾಧ್ಯಮವಾಗಿದೆ. ರಾಜ್ಯದ ಎರಡು ಸಾವಿರ ನಗರಾಡಳಿತ ಸಂಸ್ಥೆ ಹಾಗೂ ಆರು ಸಾವಿರ ಗ್ರಾಮ ಪಂಚಾಯಿತಿಗಳಲ್ಲಿ ಈ ಅಭಿಯಾನ ಯಶಸ್ವಿಯಾಗಿ ನಡೆಯುತ್ತಿದೆ ಎಂದರು. ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಉತ್ತಮ ಕಾರ್ಯಕ್ರಮವಾಗಿದೆ. ಭಾರತ ಆರ್ಥಿಕ, ಶೈಕ್ಷಣಿಕವಾಗಿ ಬೆಳೆಯಬೇಕು ಎನ್ನುವುದು ಪ್ರಧಾನಿ ನರೇಂದ್ರ ಮೋದಿಯವರ ಕನಸಾಗಿತ್ತು. ವಿವಿಧ ಯೋಜನೆ ಲಾಭ ದೇಶದ ಕಟ್ಟಕಡೆಯ ವ್ಯಕ್ತಿಗೂ ತಲುಪಬೇಕು ಎನ್ನುವುದು ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶವಾಗಿದೆ ಎಂದರು. ಬಿಜೆಪಿ ಸರ್ಕಾರ ಅಧಿಕಾರದಲ್ಲಿದ್ದಾಗ ಜಿಲ್ಲೆಯ ವಿವಿಧ ತಾಲೂಕಿನ ಸುಮಾರು ಹದಿನಾರು ಸಾವಿರ ಮನೆಗಳಿಗೆ ವಿದ್ಯುತ್ ಇರಲಿಲ್ಲ. ಅಧಿಕಾರ ಮುಕ್ತಾಯದವರೆಗೆ ಹದಿನಾಲ್ಕು ಸಾವಿರ ಮನೆಗಳಿಗೆ ವಿದ್ಯುತ್ ಸಂಪರ್ಕ ಕಲ್ಪಿಸಲಾಗಿದೆ ಎಂದರು. ಭಾರತ ಬದಲಾಗಬೇಕಾದ್ರೆ ಎಲ್ಲರೂ ನೆಮ್ಮದಿಯಿಂದ ಇರಬೇಕೆನ್ನುವುದು ನಮ್ಮ ಸಂಕಲ್ಪವಾಗಿದೆ ಎಂದರು.
ಜನರಿಗೆ ಎಷ್ಟು ತಲುಪಿದೆ ಮತ್ತು ಎಷ್ಟು ತಲುಪಬೇಕಾಗಿದೆ ಅನ್ನೋದನ್ನು ವಿಮರ್ಶೆ ಮಾಡಿ ಕೇಂದ್ರ ಸರ್ಕಾರದ ಎಲ್ಲ ಯೋಜನೆಗಳು ಕೂಡ ಸಾಮಾನ್ಯ ಜನರಿಗೆ ತಲುಪಿಸ್ಲಿಕ್ಕಿರುವಂತಹ ಒಂದು ಮಾಧ್ಯಮವಾಗಿ ವಿಕಸಿತ ಭಾರತ ಭಾರತ ದೇಶದ ಆರೂವರೆ ಲಕ್ಷ ಹಳ್ಳಿಗಳಲ್ಲಿ ಮತ್ತು ಗ್ರಾಮಗಳಲ್ಲಿ ಪ್ರಾರಂಭ ಆಗಿದೆ. ಕರ್ನಾಟಕ ರಾಜ್ಯದ ಎರಡು ಲ ಎರಡು ಸಾವಿರ ನಗರಾಡಳಿತ ಸಂಸ್ಥೆಗಳು, ನಿಮ್ಮ ಕಾರವಾರದ ನಗರಸಭೆಯೂ ಸೇರಿದಂತೆ ಸುಮಾರು ಆರು ಸಾವಿರ ಗ್ರಾಮ ಪಂಚಾಯತನ್ನು ಒಂದು ಯೂನಿಟ್ ಆಗಿ, ನಗರಸಭೆಯನ್ನು ಒಂದು ಯೂನಿಟ್ ಆಗಿ ಈ ಕಾರ್ಯಕ್ರಮವನ್ನು ವಿಕಸಿತ ಭಾರತ ಕಾರ್ಯಕ್ರಮ ನಡೀತಾ ಇದೆ. ಭಾರತ ದೇಶದಲ್ಲಿ ಒಟ್ಟು ಸಾವಿರದ ಎರಡು ಸಾವಿರದ ಒಂಬೈನೂರ ನಲವತ್ತೇಳನೇ ಇಸ್ವಿಯಲ್ಲಿ ನಮಗೆ ಸ್ವಾತಂತ್ರ್ಯ ಸಿಕ್ತು. ಎರಡು ಸಾವಿರದ ನಲವತ್ತೇಳಕ್ಕೆ ಒಂದು ನೂರು ವರ್ಷ ಆಗುತ್ತೆ ಭಾರತಕ್ಕೆ ಸ್ವಾತಂತ್ರ್ಯ ಸಿಕ್ಕಿ, ಒಂದೂರು ವರ್ಷ ಆಗುತ್ತೆ. ಆ ಒಂದು ನೂರು ವರ್ಷ ಆಗುವಾಗ ಜಗತ್ತಿನ ಎಲ್ಲ ದೇಶಗಳಿಗಿಂತಲೂ ಕೂಡ ಭಾರತ ದೇಶ ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ಬಹುದೊಡ್ಡ ಪ್ರಥಮ ರಾಷ್ಟ್ರ ಆಗಿ ಮೂಡಿ ಬರಬೇಕು ಅನ್ನೋದು ಕೇಂದ್ರ ಸರ್ಕಾರದ ಮತ್ತು ಪ್ರಧಾನಮಂತ್ರಿಯವರ ಕನಸು. ಹಾಗೆ ಒಂದು ದೇಶ ಬಲಿಷ್ಠ ಆಗಬೇಕಾದ್ರೆ ಆ ದೇಶದಲ್ಲಿರುವಂತಹ ಕಟ್ಟ ಕಡೆಯ ಬಡವರು ಕೂಡ ಆರ್ಥಿಕ ಶಕ್ತಿ ಅಭಿವೃದ್ಧಿ ಆಗುತ್ತದೆ ಅನ್ನೋದು ಕಂಡುಕೊಂಡಿರುವಂತಹ ಸತ್ಯ.
ಈ ಸಂದರ್ಭದಲ್ಲಿ ಕೇಂದ್ರ ಸರ್ಕಾರದ ವಿವಿಧ ಯೋಜನೆ ಬಗ್ಗೆ ಮಾಹಿತಿ ನೀಡಲಾಯಿತು. ಉಜ್ವಲ ಲಕ್ಷ್ಮಿ ಯೋಜನೆ ಹಾಗೂ ವಿವಿಧ ಯೋಜನೆಯ ನೋಂದಣಿಗೂ ಅವಕಾಶ ಕಲ್ಪಿಸಲಾಗಿತ್ತು. ಕಾರ್ಯಕ್ರಮದಲ್ಲಿ ಬಿಜೆಪಿ ಮಾಜಿ ಅಧ್ಯಕ್ಷ ವೆಂಕಟೇಶ್ ನಾಯಕ್, ಜಿಲ್ಲಾ ಸಂಚಾಲಕ ರಾಜೇಂದ್ರ ನಾಯ್ಕ್, ನಗರ ಘಟಕ ಅಧ್ಯಕ್ಷ ನಾಗೇಶ್ ಕುರ್ಡೇಕರ್, ನಗರಸಭೆ ಸ್ಥಾಯಿ ಸಮಿತಿ ಅಧ್ಯಕ್ಷ ಮನೋಜ್ ಬಾಡ್ಕರ್ ಹಾಗೂ ವಿವಿಧ ಇಲಾಖೆಯ ಅಧಿಕಾರಿಗಳು ಇದ್ದರು. ರಾಜ್ಯ ಸರ್ಕಾರದಿಂದ ಕೊಬ್ಬರಿ ಬೆಳೆಗಾರರಿಗೆ ಕೇಂದ್ರ ಸರ್ಕಾರ ನೀಡುವ ಕನಿಷ್ಠ ಬೆಂಬಲ ಬೆಲೆ ಹನ್ನೆರಡು ಸಾವಿರ ರೂಪಾಯಿಗಳೊಂದಿಗೆ ಸಾವಿರದ ಐದುನೂರು ರೂಪಾಯಿಗಳನ್ನು ಹೆಚ್ಚುವರಿಯಾಗಿ ನೀಡಲಾಗುತ್ತಿದೆ ಎಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ತಿಳಿಸಿದರು. ರವಿವಾರ ಸಿದ್ಧಗಂಗಾ ಮಠ ಕ್ಯಾತ್ಸಂದ್ರ ಕಾರ್ಯಕ್ರಮ ಮುಗಿದ ನಂತರ ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ಒಟ್ಟು ನಮ್ಮ ಸರ್ಕಾರದಿಂದ ಕ್ವಿಂಟಾಲಿಗೆ ಸಾವಿರದ ಐದುನೂರು ರೂಪಾಯಿಗಳನ್ನ ಒದಗಿಸಲಾಗುವುದು. ಮೂರು ಸಾವಿರಗಳಿಗೆ ಬೇಡಿಕೆ ಇದ್ರೂ ಸರ್ಕಾರ ತನ್ನ ಶಕ್ತ್ಯಾನುಸಾರ ಬೆಂಬಲ ಬೆಲೆ ನೀಡುತ್ತಿದ್ದು, ಎಂಎಸ್ಪಿ ದರ ನಿಗದಿ ಮಾಡುವುದು ಕೇಂದ್ರ ಸರ್ಕಾರ ಎಂದರು. ಕೇಂದ್ರ ಸರ್ಕಾರ ನಿಗದಿ ಮಾಡಿರುವುದಕ್ಕಿಂತ ರಾಜ್ಯ ಸರ್ಕಾರ ಕೊಬ್ಬರಿ ಬೆಳೆಗಾರರಿಗೆ ಸಾವಿರದ ಐದುನೂರು ರೂಪಾಯಿ ಹೆಚ್ಚಾಗಿ ನೀಡಲಿದೆ ಎಂದರು. ಅಯೋಧ್ಯೆಯಲ್ಲಿ ರಾಮಮಂದಿರ ಪ್ರಾಣ ಪ್ರತಿಷ್ಠಾಪನೆ ಅಂಗವಾಗಿ ನಾಳೆ ರಜೆ ಘೋಷಣೆ ಮಾಡೋದಿಲ್ಲ ಎಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ತಿಳಿಸಿದರು. ಹಿಂದಿನ ಸರ್ಕಾರ ಜನವರಿ ಇಪ್ಪತ್ತೊಂದರಂದು ದಾಸೋಹ ದಿನ ಎಂದು ಆಚರಿಸಲು ಘೋಷಣೆ ಮಾಡಿದ್ದರ ಕುರಿತು ಮಾತನಾಡಿದ ಮುಖ್ಯಮಂತ್ರಿಗಳು, ಯಾವಾಗ ಮಾಡಿದ್ರು, ಯಾವ ಸಂದರ್ಭದಲ್ಲಿ ಹಾಗೂ ಯಾಕಾಗಿ ಮಾಡಿದ್ರು ಎಂದು ನನಗೆ ತಿಳಿದಿಲ್ಲ, ವಿಚಾರ ಮಾಡಲಾಗುವುದು ಎಂದರು. ಜನವರಿ ಇಪ್ಪತ್ತೆರಡರಂದು ಅಯೋಧ್ಯೆಯಲ್ಲಿ ರಾಮಮಂದಿರ ಪ್ರಾಣ ಪ್ರತಿಷ್ಠಾಪನೆಯಾಗುತ್ತಿದ್ದು, ಮುಜರಾಯಿ ಇಲಾಖೆ ವತಿಯಿಂದ ವಿಶೇಷ ಪೂಜೆ ಹಮ್ಮಿಕೊಳ್ಳಲಾಗಿದೆ. ಬೆಂಗಳೂರಿನ ಮಹದೇವಪುರ ವಿಧಾನಸಭಾ ಕ್ಷೇತ್ರದಲ್ಲಿ ನೂತನವಾಗಿ ನಿರ್ಮಿಸಿರುವ ಶ್ರೀರಾಮ ದೇವಸ್ಥಾನವನ್ನ ಉದ್ಘಾಟಿಸುತ್ತಿರುವುದಾಗಿ ತಿಳಿಸಿದರು. ತಮಿಳುನಾಡಿನಲ್ಲಿ ಅಯೋಧ್ಯೆಯ ರಾಮಮಂದಿರ ಪ್ರಾಣ ಪ್ರತಿಷ್ಠಾಪನೆಯ ನೇರಪ್ರಸಾರವನ್ನ ನಿಷೇಧ ಮಾಡಿರುವ ಬಗ್ಗೆ ಪ್ರತಿಕ್ರಿಯೆ ನೀಡಿ, ತಮಿಳುನಾಡಿನ ಬಗ್ಗೆ ನಾನು ಯಾಕೆ ಮಾತಾಡಲಿ, ಇಲ್ಲಿ ಹಾಗೆ ಮಾಡೋದಿಲ್ಲ ಎಂದು ಮುಖ್ಯಮಂತ್ರಿಗಳು ತಿಳಿಸಿದರು.
ಸರ್, ನಾಳೆ ದೇವ ದೇವಾಲಯಗಳಲ್ಲಿ ವಿಶೇಷವಾಗಿ ಪೂಜೆ ಮಾಡುವಂಥದ್ದು ನಾಳೆ.
ನಾಳೆ ನಾಳೆ ರಾಮ ಮಂದಿರ ಏನಾದ್ರು ಅನೌನ್ಸ್ ಮಾಡ್ತೀರಾ
ರಜಾ
ಮುಜರಾಯಿ ಇಲಾಖೆ ಎಲ್ಲ ದೇವಸ್ಥಾನಗಳಲ್ಲೂ ಪೂಜೆ ವಿಶೇಷ ಪೂಜೆ ಏನಾದ್ರು ಘೋಷಣೆ ಮಾಡ್ತೀರಾ?
ರಜಾ?
ಹೌದು, ಅದು ಮುಜರಾಯಿ ಇಲಾಖೆ ಮಾಡ್ತಾ ಇದ್ದಾರೆ. ನಾನು ಇಲ್ಲಿ ಒಂದು ಮಹದೇವಪುರ ಕಾನ್ಸ್ಟಿಟ್ಯೂನ್ಸಿನಲ್ಲಿ ಶ್ರೀರಾಮ ದೇವಸ್ಥಾನ ಹೊಸ್ದಾಗಿ ಕಟ್ಟಿರೋದನ್ನು ಉದ್ಘಾಟನೆ ಮಾಡ್ತಾ ಇದ್ದೀನಿ.
ನಾಳೆ
ಮಹದೇವಪುರ ಕಾನ್ಸ್ಟಿಟ್ಯೂನ್ಸಿನಲ್ಲಿ ಬೆಂಗಳೂರಿನಲ್ಲಿ ಒಂದು ಶ್ರೀರಾಮ ದೇವರ ದೇವಸ್ಥಾನವನ್ನು ಉದ್ಘಾಟನೆ ಮಾಡ್ತಾರೆ. ಗೊತ್ತಿಲ್ಲ ನನಗೆ ಏನು ಮಾಡ್ತಾರೆ ಅಂತ. ನಾನು ಮಾಡ್ತಾ ಇದ್ದೀನಿ, ಅವ್ರು ಕರೆದವರೇ, ನಾನು ಹೋಗ್ತಾ ಇದ್ದೀನಿ.
ಸರ್, ನಾಳೆ ರಜೆ ಏನಾದ್ರು ಘೋಷಣೆ ಮಾಡ್ತೀರಾ ಸರ್?
ರಜೆ ಏನಾದ್ರು ಘೋಷಣೆ ರಜಾ ಘೋಷಣೆ ಮಾಡ್ತೀರಾ ಸರ್?
ರಾಜ್ಯ ಸರ್ಕಾರ,
ಹಾಂ,
ರಾಜ್ಯ ಸರ್ಕಾರ,
ಕೇಂದ್ರ ಸರ್ಕಾರ ಅರ್ಧ ದಿನ ರಜೆ ಘೋಷಣೆ ಮಾಡಿದೆ.
ರಜೆ ಘೋಷಣೆ ರಜೆ ಘೋಷಣೆ ಮಾಡಲ್ಲ.
ಕೇಂದ್ರ ಸರ್ಕಾರ ಅರ್ಧ ದಿನ ರಜೆ ಘೋಷಣೆ ಮಾಡಿದೆ.
ಸರ್, ತಮಿಳ್ನಾಡಿನಲ್ಲಿ ರಾಮ್ಲಲ್ಲಾ ಉದ್ಘಾಟನಾ ಲೈವ್ನ ನಿಷೇಧ ಮಾಡಿದ್ದಾರೆ ಸರ್ ತಮಿಳ್ನಾಡಿನಲ್ಲಿ.
ಏನ ನಾನು ತಮಿಳ್ನಾಡಿನ ಬಗ್ಗೆ ನಾನು ಯಾಕೆ ಮಾತಾಡಲಿ?
ಅಲ್ಲ ಸರ್, ಇಲ್ಲೇನಾದರೂ ಆ ರೀತಿ ನಿರ್ಧಾರ?
ಇಲ್ಲಪ್ಪ, ನಾನು ಮಾತಾಡ
ಸರ್, ರೈತರ ಜೊತೆ ಒಳಗಡೆ ಚರ್ಚೆ ನಡೆಸಿದ್ರಿ, ಕೊಬ್ಬರಿ ಬೆಳೆಗಾರರ ಜೊತೆ
ಅದು ಏನು ಹೇಳಿ, ಈಗ ನಾವು ಒಂದು ಸಾವಿರದ ಇನ್ನೂರ ಐವತ್ತು ರೂಪಾಯಿ ಎಮ್ ಎಸ್ ಪಿಗಿಂತ ಜಾಸ್ತಿ ಕೊಡ್ತೀವಿ ಸಾರ್ಜ ರಾಜ್ಯ ಸರ್ಕಾರದಿಂದ ಅಂತ ಹೇಳಿದ್ದು. ಆಮೇಲೆ ನಮ್ಮ ರಾಜಣ್ಣ ಅವರು ಮತ್ತು ಪರಮೇಶ್ವರ ಅವರು ಇವರೆಲ್ಲ ಕೂಡ ಇನ್ನೂ ಸ್ವಲ್ಪ ಜಾಸ್ತಿ ಕೊಡಬೇಕು ಅಂತ ಹೇಳಿದ್ರು. ಒಂದೂವರೆ ಸಾವಿರ ರೂಪಾಯಿ ಕೊಡ್ತೀವಿ ಅಂತ ಹೇಳಿದ್ದೀವಿ.
ಹನ್ನೆರಡು ಪ್ಲಸ್ ಒಂದೂವರೆ
ಹನ್ನೆರಡು ಪ್ಲಸ್ ಒಂದೂವರೆ ನಮ್ಮ ನಮ್ಮ ಸರ್ಕಾರದಿಂದ ಒಂದೂವರೆ ಸಾವಿರ ರೂಪಾಯಿ ಒಂದು ಕ್ವಿಂಟಾಲ್ಗೆ.
ಬೇಡಿಕೆ ಇರೋದು.
ಬೇಡಿಕೆ ಬೇಕಾದಷ್ಟು ಇರ್ತಾವ್ರಿ, ನಮ್ಮ ಶಕ್ತಿ ಅನುಸಾರ ತಾನೇ ಕೊಡಬೇಕು. ರಾಜ್ಯ ಸರ್ಕಾರದಿಂದ ಇದು ಎಮ್ ಎಸ್ ಪಿ ರೇಟ್ ಕೊಡೋದು ಕೇಂದ್ರ ಸರ್ಕಾರ, ನಾವಲ್ಲ. ಫಿಕ್ಸ್ ರೇಟ್ ಫಿಕ್ಸ್ ಮಾಡೋರು ಅವರು. ಅವ್ರು ಫಿಕ್ಸ್ ಮಾಡಿರೋದಕ್ಕಿಂತ ರಾಜ್ಯ ಸರ್ಕಾರದ ವತಿಯಿಂದ ನಮ್ಮ ಕರ್ನಾಟಕ ರಾಜ್ಯದ ಕೊಬ್ಬರಿ ಬೆಳೆಗಾರರಿಗೆ, ತೆಂಗು ಬೆಳೆಗಾರರಿಗೆ ಒಂದೂವರೆ ಸಾವಿರ ರೂಪಾಯಿ ಹೆಚ್ಚಾಗಿ ಕೊಡ್ತಾ ಇದ್ದಾರೆ.
ನಮ್ಮೆಲ್ಲರದ್ದು ಅಯೋಧ್ಯೆಯಲ್ಲಿ ರಾಮಮಂದಿರ ನಿರ್ಮಾಣಕ್ಕೆ ನೆರವಾಗುವುದೊಂದೇ ಉದ್ದೇಶವಾಗಿತ್ತು. ನಾನು ಯಾವುದಕ್ಕೂ ಕ್ಯಾರೆ ಎನ್ನುತ್ತಿರಲಿಲ್ಲ, ಯಾರ ಮಾತಿಗೂ ತಲೆಬಾಗ್ತಿರ್ಲಿಲ್ಲ. ಒಬ್ಬನೇ ಮುನ್ನುಗ್ಗಿ ಎಲ್ಲರ ಎದುರೇ ಗಟ್ಟಿ ಧ್ವನಿಯಲ್ಲಿ ಮಾತನಾಡ್ತಿದ್ದೆ. ವಿಶ್ವ ಹಿಂದೂ ಪರಿಷತ್ನ ಕಾರ್ಯದರ್ಶಿಯಾಗಿದ್ದರಿಂದ ಇಲ್ಲಿನ ಕರಸೇವಕರನ್ನ ಒಗ್ಗೂಡಿಸಿ ಅಯೋಧ್ಯೆಗೆ ಕರೆದೊಯ್ಯುತ್ತಿದೆ. ಇದು ಅಯೋಧ್ಯ ಹೋರಾಟದ ಕರಸೇವಕ ಕಾರವಾರ ನಗರದ ಗೋಪಾಲಕೃಷ್ಣ ಶೆಟ್ಟಿಯವರ ಮನದಾಳದ ಮಾತು. ಕಾರವಾರ ನಗರದ ರಾಮಕೃಷ್ಣಾಶ್ರಮ ರಸ್ತೆಯಲ್ಲಿನ ನಿವಾಸಿ, ಪತ್ನಿ ಮಗನೊಂದಿಗೆ ಜೀವನ ನಡೆಸುತ್ತಿರುವ ಎಂಬತ್ನಾಲ್ಕು ವರ್ಷ ವಯಸ್ಸಿನ ಗೋಪಾಲಕೃಷ್ಣ ಶೆಟ್ಟಿ ಮೂಲತಃ ಪಿಕಳೆ ರಸ್ತೆಯಲ್ಲಿನ ನಿವಾಸಿ. ಇದೀಗ ಪಾರ್ಶ್ವವಾಯು ರೋಗಕ್ಕೆ ತುತ್ತಾಗಿ ಸಂಪೂರ್ಣ ಮಾತನಾಡಲು ಅಶಕ್ತರಾಗಿದ್ರೂ ಸಹ ತೊದಲು ನುಡಿಯಲ್ಲೇ ತಮ್ಮ ಹೋರಾಟದ ಅನುಭವಗಳನ್ನ ಬಿಚ್ಚಿಡಲು ಪ್ರಯತ್ನ ಪಡ್ತಾರೆ. ಇಂದು ರಾಮಮಂದಿರ ಉದ್ಘಾಟನೆಯಾಗುತ್ತಿರುವುದು ಖುಷಿ ಉಂಟಾಗಿದೆ. ಸುಮಾರು ಮೂವತ್ತರಿಂದ ಮೂವತ್ತೈದು ವರ್ಷಗಳ ಹಿಂದಿನ ಹೋರಾಟದ ನೆನಪು ಮತ್ತೆ ಮರುಕಳಿಸುತ್ತಿದೆ. ಎಲ್ಲವೂ ದೇವರ ಇಚ್ಛೆಯಂತೆ ಆಗಿದೆ ಎಂದು ಸಾವಿರದ ಒಂಬೈನೂರ ತೊಂಬತ್ತು ತೊಂಬತ್ತೆರಡರ ಸಂದರ್ಭದಲ್ಲಿ ರಾಮಮಂದಿರ ಹೋರಾಟದಲ್ಲಿ ಭಾಗಿಯಾಗಿದ್ದ ನಗರದ ಗೋಪಾಲಕೃಷ್ಣ ಏಕನಾಥ ಶೆಟ್ಟಿಯವರ ಅಂದಿನ ಹೋರಾಟದ ಸಾರ್ಥಕತೆಯನ್ನ ಬಿಚ್ಚಿಟ್ಟಿದ್ದಾರೆ. ಸುಮಾರು ಎಂಟು ವರ್ಷದಿಂದ ಹತ್ತು ವರ್ಷಗಳ ಕಾಲ ವಿಶ್ವ ಹಿಂದೂ ಪರಿಷತ್ನ ಕಾರ್ಯದರ್ಶಿಯಾಗಿದ್ದ ಇವರು ಕಾರವಾರದ ಸುಮಾರು ಹತ್ತಾರು ಕರಸೇವಕರನ್ನ ತಮ್ಮೊಂದಿಗೆ ಕಟ್ಟಿಕೊಂಡು ಆಗಾಗ ಅಯೋಧ್ಯೆಗೆ ತೆರಳಿ ಅಲ್ಲಿ ರಾಮಮಂದಿರ ನಿರ್ಮಾಣದ ಕುರಿತ ಸಭೆಗಳಲ್ಲಿ ಭಾಗವಹಿಸಿ ಸಲಹೆ ಸೂಚನೆಗಳನ್ನ ನೀಡ್ತಿದ್ರು. ಮೊದಮೊದಲು ಏಕಾಂಗಿಯಾಗಿ ಹೋಗುತ್ತಿದ್ದ ಅವರು ಯಾವುದೇ ಭಯ ಬೆದರಿಕೆಗೆ ಜಗ್ಗದೆ ಸಭೆಗಳನ್ನ ಮುಗಿಸಿ ಬರ್ತಿದ್ರು. ಆಮೇಲೆ ನಗರದ ಮೋಹನ್ ದಾಸ್ ಶಾನ್ಬಾಗ್, ಶ್ರೀಮತಿ ಠಾಣೇಕರ್, ಪ್ರೊಫೆಸರ್ ಕೃಷ್ಣಮೂರ್ತಿ ಹೀಗೆ ಅನೇಕರ ಸಹಕಾರ ಪಡೆದುಕೊಂಡು ರಾಮಮಂದಿರ ನಿರ್ಮಾಣದ ವಿಚಾರವಾಗಿ ವಿಶ್ವ ಹಿಂದೂ ಪರಿಷತ್ ವತಿಯಿಂದ ನಗರದ ಆಯ್ದ ಸ್ಥಳಗಳಲ್ಲಿ ಸಭೆ ನಡೆಸಿ ಮಾರುತಿ ದೇವಸ್ಥಾನದಲ್ಲಿ ಅಖಂಡ ನಾಮಸ್ಮರಣೆ, ರಾಮಕೋಟಿ ಜಪಗಳನ್ನ ಜನರೊಂದಿಗೆ ನಡೆಸಿದ್ದರು. ಶೃಂಗೇರಿ ಗುರುಗಳಿಂದಲೂ ಆ ಕಾಲದಲ್ಲೇ ರಾಮಕೋಟಿ ಜಪವನ್ನ ಪಡೆದಿದ್ದರು. ಇವೆಲ್ಲವೂ ರಾಮಮಂದಿರ ನಿರ್ಮಾಣದ ವಿಚಾರವಾಗಿ ಅವರೇ ಜವಾಬ್ದಾರಿ ವಹಿಸಿ ಮಾಡುತ್ತಿದ್ದರು ಎಂದು ಅವರ ಪತ್ನಿ ರಾಧಾ ಶೆಟ್ಟಿ ಹೇಳ್ತಾರೆ. ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ನಡೆದ ರಾಮಮಂದಿರ ಹೋರಾಟದಲ್ಲಿ ಭಾಗಿಯಾಗಿದ್ದ ಇವರು ಪೊಲೀಸರ ಲಾಠಿ ರುಚಿಯನ್ನ ಸಹ ಕಂಡಿದ್ದರು. ಇವರ ಮುಂದಾಳತ್ವದಲ್ಲಿಯೇ ಕಾರವಾರದ ಹಲವು ವಿಶ್ವ ಹಿಂದೂ ಪರಿಷತ್ ಕಾರ್ಯಕರ್ತರು ಈ ಹೋರಾಟದಲ್ಲಿ ಭಾಗಿಯಾಗಿದ್ದರು. ಈ ವೇಳೆ ಜಿಲ್ಲೆಯಿಂದ ತೆರಳಿದ್ದ ಕರಸೇವಕರು, ದೇಶದ ನಾನಾ ಭಾಗದಿಂದ ಬಂದಿದ್ದ ಸಾವಿರಾರು ಕರಸೇವಕರು ಸೇರಿಕೊಂಡು ಗೋಪಾಲಕೃಷ್ಣರ ನೇತೃತ್ವದಲ್ಲಿ ಹೋರಾಟದಲ್ಲಿ ಮುಂಚೂಣಿಯಲ್ಲಿದ್ರು. ಈ ವೇಳೆ ಹಲವು ಕರಸೇವಕರು ಪೊಲೀಸರಿಂದ ಬಂಧನಕ್ಕೊಳಗಾಗಿದ್ರು. ಅಜಾನುಬಾಹು ವ್ಯಕ್ತಿಯಾಗಿದ್ದ ಗೋಪಾಲಕೃಷ್ಣ ತಮ್ಮೊಂದಿಗೆ ತೆರಳಿದ್ದ ಕಾರ್ಯಕರ್ತರನ್ನ ಸುರಕ್ಷಿತವಾಗಿ ತರಲು ಪೊಲೀಸರನ್ನು ಲೆಕ್ಕಿಸದೆ ಕಾಲುದಾರಿಯ ಮೂಲಕ ಸುಮಾರು ನಲವತ್ತು ಕಿಲೋಮೀಟರ್ ಮೂರ್ನಾಲ್ಕು ಊರುಗಳನ್ನ ಕಾಲ್ನಡಿಗೆಯಲ್ಲೇ ಸಾಗಿ ತಾವು ಹಾಗೂ ತಮ್ಮವರನ್ನ ರಕ್ಷಿಸಿಕೊಂಡು ಬಂದಿದ್ರು. ಈ ವೇಳೆ ಪೊಲೀಸರಿಂದ ಲಾಠಿಯೇಟು ತಿಂದು ಗಾಯದೊಂದಿಗೆ ಮನೆಗೆ ವಾಪಸ್ಸಾಗಿದ್ದರು. ಆಗಿನ ಘಟನೆ ನೆನೆಸಿಕೊಂಡ್ರೆ ಇವತ್ತಿಗೂ ಭಯಾನಕ ಎನಿಸುತ್ತದೆ. ಅಲ್ಲದೆ ಎರಡ್ ಸಾವಿರದ ಎರಡರಲ್ಲಿ ಅಯೋಧ್ಯೆಗೆ ತೆರಳಿದ್ದ ವೇಳೆ ಗುಜರಾತ್ಗೆ ಕರಸೇವಕರನ್ನ ಹೊತ್ತೊಯ್ಯುತ್ತಿದ್ದ ಸಾಬರಮತಿ ಎಕ್ಸ್ಪ್ರೆಸ್ ರೈಲನ್ನ ಗೋಧ್ರಾ ನಿಲ್ದಾಣದ ಬಳಿ ಸುಟ್ಟು ಹಾಕಿದ ಸಂದರ್ಭದಲ್ಲಿ ಮನೆಯವರೆಲ್ಲರೂ ಆತಂಕಗೊಂಡಿದ್ದರು ಎಂದು ಪತ್ನಿ ರಾಧಾ ಶೆಟ್ಟಿ ನೆನಪಿಸಿಕೊಳ್ತಾರೆ. ಇದೀಗ ಟಿವಿ ಮುಂದೆ ಕೂತು ಅಯೋಧ್ಯೆಯ ವೈಭವವನ್ನ ಕಣ್ತುಂಬಿಕೊಳ್ತಿದ್ದಾರೆ. ತಾನು ಆರೋಗ್ಯವಾಗಿದ್ದರೆ ಈಗಾಗಲೇ ಅಯೋಧ್ಯೆಯಲ್ಲಿರ್ತಿದ್ದೆ ಎನ್ನುತ್ತಾರೆ. ಶ್ರೀರಾಮ ಮಂದಿರ ನಿರ್ಮಾಣದ ಕನಸನ್ನ ಕಂಡಿದ್ದ ಅವರು ಇದೀಗ ಸಾಕಾರಗೊಳ್ಳುತ್ತಿರೋದ್ರಿಂದ ಪ್ರಾಣ ಪ್ರತಿಷ್ಠಾಪನೆಗೆ ಟಿವಿ ವೀಕ್ಷಣೆ ಮೂಲಕ ನೋಡಲು ಕಾತುರರಾಗಿದ್ದಾರೆ.
ಒಬ್ಬ ನಾ ಒಬ್ಬ ನಾ ಒಬ್ಬನೇ ನಾ ಎಲ್ಲದ್ರ ಮುಂದೆ ನಾ ಮುಂದೆ ಕಾರವಾರದಲ್ಲಿ ಮತ್ತೆ ಯಾರು ನಾ ಯಾವ್ದಕ್ಕೂ ನಾವು ನಾನು ಅದು ಇದಕ್ಕೆ ಇದು ಮಾಡೋಂಗಿಲ್ಲ, ನಾ ಒಬ್ಬನೇ.
ಹಾಂ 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 ಅಲ್ಲಿ ಮೀಟಿಂಗ್ ಮೀಟಿಂಗ್ ಎಲ್ಲ ಮಾಡ್ತಿದ್ರ ಮೊದಲು ಹೋಗ್ಬೇಕಾರೆ? ಹಾಂ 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 ಹೌದಲ್ಲ. ಹಾಂ ಹ್ಞೂ
ಅಂದ್ರೆ ಅಷ್ಟು ಪ್ರಾಮಾಣಿಕ ಇದ್ದೆ, ಅಗದಿ ಪ್ರಾಮಾಣಿಕ.
ಹಾಂ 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 ಈಗ ನಿಮ್ಗೆ ಖುಷಿ ಆಗ್ತಾ ಇದೆ ಅಲ್ಲ?
ದೇವರ ಇಚ್ಛೆ ನಮ್ಮದಲ್ಲ, ಅದ್ರ ಪ್ರಕಾರ ನಾನು ಅದು ಹೇಳೋದಲ್ಲ, ಅದು ನಾನು ಅದೇ ನಸೀಬು ಅದು.
ಹಾಂ ಹಾಂ ಹಾಂ
ಹೌದು, ಮತ್ತು ನಾನು ಸರಳ ಇದ್ದೆ ಏಕ್ದಮ್, ನಾನು ಒಂದೇ ಟೈಪ್.
ಹಾಂ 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 ಭಾರಿ ಹೋರಾಟ ಮಾಡಿದ್ರಿ.
ಬಾಕಿ ಇಡೀ ಭಾರತದಿಂದ ಭಾಳ ಜನ ಇದ್ರು.
ಹೌದಲ್ಲ? ಹಾಂ ಹಾಂ ಹಾಂ.
ಆದರೆ ಇದಿಲ್ಲ, ನಮ್ಮ ಕರ್ karwar ಯಾರೂ ಇಲ್ಲ.
ಹ್ಞೂ.
ನಾವು ಬಿಟ್ಟೆ.
ಅಲ್ಲಿ ಎಷ್ಟು ಸಲ ಹೋಗಿದ್ರಿ? ಎಷ್ಟು ಸಲ ಹೋಗಿದ್ರಿ ಅಯೋಧ್ಯೆ?
ಎಲ್ಲಿ? ಒಂದು ಒಂದೇ ಅಂದರೆ ಅವ್ರ ಸಂಗಡ ಎಷ್ಟೋ ದಿವಸ ಇದ್ದೆ ನಾನು.
ಹ್ಞೂ. ಹಾಂ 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 ಹಾಂ.
ಇದ್ದೆ ನಾನು ಮೂರು ನಾಲ್ಕು ತಿಂಗಳು ಇದ್ದೆ.
ಮೂರು ನಾಲ್ಕು ತಿಂಗಳ ಇದ್ರಿ ಅಲ್ಲಿ?
ಹಾಂ, ಕಮ್ಮಿ ಇಲ್ಲ.
ಹಾಂ ಹಾಂ
ದೇವ್ರು ಬೇಕಾದ ಕೊಡುತ್ತೆ.
ಹಾಂ ಹಾಂ ಹಾಂ.
ಯಾಕಂದ್ರೆ ಇಡೀ ಜಗತ್ತಿನ ಜನ ಎಲ್ಲ ಇದ್ರು.
ಹೌದಲ್ಲ? ಹಾಂ ಹಾಂ ಹಾಂ
ಓ, ತಿನ್ನೋ ಉಣ್ಣಕ್ಕೆ ಏನೋ ಕಡಿಮೆ ಇಲ್ಲ.
ಹಾಂ ಹಾಂ ಹಾಂ. ಈಗಲೂ ಹೋಗಕ್ಕೆ ಇಂಟ್ರೆಸ್ಟ್ ಇದೆ?
ಹೌದು, ನನಗೆ ಮಾತ್ರ ಅಂದರೆ ನಾನು ಬಾಕಿ ಎಲ್ಲ ಇದಕ್ಕೆಲ್ಲ ಹೋಗೋದಿಲ್ಲ.
ಹಾಂ
ಹಾಂ.
ಹಾಂ ಹಾಂ ಹಾಂ.
ಅಂದರೆ ವಿಶ್ವ ವಿಶ್ವ ಹಿಂದೂ ಪರಿಷತ್ನಲ್ಲಿ ಅವರಿಗೆ ಸೆಕ್ರೆಟರಿ ಅಂತ ತಗೊಂಡ್ರಲ್ಲ, ಅಲ್ಲಿಂದ ಅವ್ರ ಕೆಲಸಕ್ಕೆಲ್ಲ ಹೋಗ್ತಾ ಇದ್ರು ಎಲ್ಲ ಕೆಲಸ. ಇದರಲ್ಲಿ ರಾಮ್ದು ಇದು ಸಲುವಾಗಿ ಅವರು ಊರಿಂದ ಹೋಗೋಣ ನಮ್ಮ ಊರಿಂದ ಅಂತ ಹೇಳ್ಕೊಂಡು ಅವರು ಮೋಹನ್ ದಾಸ್ ಶಾನ್ಭಾಗ್ ಇದ್ರಲ್ಲ, ಅವ್ರಿಗೆ ಮುಂದೆ ಅವರಿಗೂ ತಮ್ಮ ಸಂಗಡ ತಗೊಂಡೋದ್ರು. ಅವ್ರ ಸಂಗಡ ಮತ್ತೊಬ್ಬರು ಲೇಡೀಸ್ ಹೋಗಿದ್ದಾರೆ, ಕಾಣೇಕರ್ ಅಂತ ಅವ್ರದ್ದು.
ಹ್ಞೂ
ಆಮೇಲೆ ಮತ್ತೆ ಎರಡು ಮಂದಿ ಮಕ್ಕಳು ಹೋಗಿದ್ರು, ಅವ್ರ ಹೆಸರು ಗೊತ್ತಿಲ್ಲ ನನಗೀಗ. ಆದರೆ ಎಲ್ಲರೂ ಕೂಡಿ ಊರಿಂದ ಎಲ್ಲ ಕಳಿಸಿದ್ದಾರೆ ಅವರಿಗೆ ಸ ಇದು ಮಾಡಿಕೊಂಡು. ಅಲ್ಲಿ ಮೀಟಿಂಗ್ ಮಾಡ್ತಾಯಿದ್ರು ವಿಶ್ವ ಹಿಂದೂ ಪರಿಷತ್ನೆಲ್ಲ ಹೋಗ್ಕೊಂಡು. ಕೃಷ್ಣಮೂರ್ತಿ ಪ್ರೊಫೆಸರ್ ಅವರೆಲ್ಲ ಇದ್ರು ಅವಾಗ, ಅವ್ರ ಹೆಂಡತಿ ಅವ್ರ ಮಕ್ಕಳು ಬರ್ತಿದ್ರು ಅಲ್ಲಿ.
ಹ್ಞೂ ಹ್ಞೂ
ಆಮೇಲೆ ಅಲ್ಲಿಂದ ಅವರು ಹೋಗಲ್ಲಿ ರೈಲ್ವೆ ಸ್ಟೇಷನ್ ನಮ್ಮ ಹುಡುಗ ನಾವೆಲ್ಲ ಹೋಗ್ಕೊಂಡು ಬಿಟ್ಕೊಂಬಂದ್ರು ಅವ್ರಿಗೆ ಹೋಗಲಿಕ್ಕೆ.
ಹ್ಞೂ
ಆಮೇಲೆ ಸುಮಾರು ದಿವಸ ಅಲ್ಲಿದ್ದರು ಅವರು, ಹೋಗಿ ಬರೋ ತನಕ ಸುಮಾರು ದಿವಸ ಆಗಿದೆ, ಎಂಟು ಹತ್ತು ಹದಿನೈದು ದಿವಸ ಆಗ್ತಾ ಬಂತು.
ಹ್ಞೂ
ಆಮೇಲೆ ಮಧ್ಯದಲ್ಲಿ ಅವರಿಗೆ ಅಲ್ಲಿ ಹೋದಾಗ ಇದು ಅಲ್ಲೆಲ್ಲ ಗಲಾಟೆ ಶುರು ಆಯಿತು. ಟ್ರೈನಿಂದೆಲ್ಲ ಇದು ಮಾಡಿಕೊಂಡು ಇವರಿಗೆ ರಸ್ತೆ ಹಿಡಿತಾರೆ ಅಂದ್ಕೊಂಡು ರಸ್ತೆ ತಪ್ಪಿಸ್ಕೊಂಡು ಬಂದರು. ಗದ್ದೆಯಿಂದ ಬಂದು ಹುಡುಕಿ ಹುಡುಕಿ ಹೋಗೋ ತನಕ ತುಂಬ ತ್ರಾಸಾಯ್ತಂತೆ, ಮೈಲ್ಗಟ್ಟಲೆ ನಡಿಬೇಕಾಯಿತು ಹಾಗೆಲ್ಲ.
ಸುಮಾರು ನಲವತ್ತು ಮೈಲ್ ನಡೆದಿದ್ದಾರೆ, ಎರಡು ಮೂರು ಊರು ದಾಟ್ಕೊಂಡು ಬಂದಿದ್ದಾರೆ.
ಹಾಂ, ಆದರೆ ಅವರು ಆ ಸ್ಥಳಕ್ಕೆ ಹೋಗ್ಕೊಂಡು ಬಂದಾರೆ.
ಹ್ಞೂ ಹ್ಞೂ
ಆ ಸ್ಥಳಕ್ಕೆ ಹೋದಾಗ ಸ್ವಲ್ಪ ಕಾಲಿಗೆಲ್ಲ ಪೆಟ್ಟು ಮಾಡ್ಕೊಂಡು ಬಂದಿದ್ರು ಅವ್ರ ಕಡೆ, ಔಷಧ ಎಲ್ಲ ಮಾಡಿ ಗುಣ ಮಾಡೋದ್ರ ಕಡೆಗೆ.
ಹ್ಞೂ ಹ್ಞೂ
ಅಲ್ಲಿ ಜನ ಕೊಡ್ತಾ ಇದ್ರಂತೆ ಅವ್ರಿಗೆ ಕರ್ಕೊಂಡೋಗಿ. ಈ ಥರ ಸೇವಕರಿಗೆ ಬಂದವರಿಗೆಲ್ಲರಿಗೂ ಸಿಕ್ಕಿದೆ, ಯಾರಿಗೂ ಊಟ ಇಲ್ಲ ಅಂತಿಲ್ಲ. ಅದು ಆದರೆ ಇವರು ಮಾಡ್ಲಿಕ್ಕೆ ಕೊಡ್ತಾ ಇಲ್ಲ, ಪೊಲೀಸರೆಲ್ಲ ಹಿಡಿತಾ ಇದ್ರಂತ ಹೆದರ್ಕೊಂಡು ಹೋಗ್ತಾ ಇದ್ರು. ಹೋರಾಟ ಮಾಡಿದ್ದಾರೆ. ಕಡೆ ಮಧ್ಯದಲ್ಲಿ ಅಲ್ಲೆಲ್ಲ ತಿರ್ಕೊಂಡು ಕಡೆ ಬಂದಿದ್ದಾರೆ ಅವ್ರು, ಖುಷಿಯಿಂದ ಬಂದಿದ್ದಾರೆ ತಮ್ಮ.
ಹಾಂ ಹಾಂ
ಆದರೆ ಇಲ್ಲೆಲ್ಲ ನಮಗೆ ಹೆದರಿಕೆ ಇತ್ತು, ಅಲ್ಲಿ ಏನಾಯ್ತು ಏನೋ ಅಂತ ಎಲ್ಲ ಮಾತಾಡ್ಕೊಳ್ತಾ ಇದ್ರು.
ಹಾಂ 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 ಹಾಂ
ಅದೇ ಹೇಳಿ ಅಂದರೆ ಗುಜರಾತ್ ಆ ಕಡೆ, ಗುಜರಾತ್ನೆಲ್ಲ
ಗುಜರಾತ್ ಆ ಕಡೆ ಎಲ್ಲ ಟ್ರೈನ್ ಸುಟ್ಟಾದ್ರಿಂದ ಯಾಕೆ ಹೀಗಾಯಿತು ಅಂತ ಹೇಳ್ಕೊಂಡು ಗಲಾಟೆ.
ಹಾಂ ಹಾಂ ಹಾಂ.
ಕರಸೇವರಿಗೆ ಸೇವಕರಿಗೆಲ್ಲ ತೊಂದರೆ ಕೊಟ್ಟು ಬಂಧನದಲ್ಲಿ ಇಟ್ಟಿಸಿದ್ರು ಎಷ್ಟೋ ಲೀಡರ್ಸ್.
ಹ್ಞೂ, ಬಂಧನದಲ್ಲಿ ಇರಿಸಿದ್ರು ಅವಾಗ.
ಹ್ಞೂ
ಆದರೆ ಇವ್ರು ತಪ್ಪಿಸ್ಕೊಂಡು ಬಂದಾರೆ, ಹೋಗ್ಕೊಂಡು ಬಂದಿದ್ದಾರೆ ಅಲ್ಲಿಗೆ.
ಅಂದರೆ ಊರಿನವರೆಲ್ಲ ಇದ್ರು ಅಂತೇಳಿ
ಹ್ಞೂ
ಹಾಂ, ಬಂದಾಗ ಟ್ರೈನಿಗೆ ಹೋಗಿದ್ರಲ್ಲಿ, ಸ್ಟೇಷನಿಗೆ ಹೋಗ್ಕೊಂಡು ಕರ್ಕೊಂಬಂದರು.
ತಪ್ಸ್ಕೊಂಡು ತಗೊಂಡು.
ಅವ್ರದ್ದು ವಿಶ್ವ ಹಿಂದೂ ಪರಿಷತ್ತಿಂದ ಅವರು ಅಂಕೋಲಕರ್ ಅಂತ ಒಬ್ಬರಿದ್ದರು ಅಲ್ಲಿ, ಅವರು
ಹ್ಞೂ
ಹೌದು,
ಏನು ಇದ್ದಾರಲ್ಲ ಇದು. ಆಮೇಲೆ ಅದ್ರ ನಂತರ ನಾಯಕ್ ಅಂತ ಹೇಳ್ಕೊಂಡು ಒಬ್ಬರಿದ್ರು, ಅವ್ರ ಹೆಸರು ನಂಗೆ ಮರ್ತೋಗಿದೆ ನನಗೀಗ.
ಅವರ ಅಧ್ಯಕ್ಷರು ಅಂಕೋಲಕರ್ ಅಧ್ಯಕ್ಷರು, ಅವರು ಉಪಾಧ್ಯಕ್ಷರು.
ಹಾಗೆ ಹಾಂ, ಉಪಾಧ್ಯಕ್ಷರಿದ್ದರು ಅವರು.
ಮತ್ತು ಇವರು ಸೇಜಡ್ಕರ್ ಅಂತ ಹೇಳಿ ವಕೀ ಅಡ್ವೊಕೇಟ್ ಅವರು ಖಜಾಂಚಿ ಇದ್ರು ಅವಾಗ.
ವಕೀಲ ಹಾಂ ಹಾಂ ಅವರು ಬಂದಿದ್ರು ಅಲ್ಲಿ. ಅಷ್ಟು ಮಂದಿ ಕರ್ಕೊಂಬಂದೆ ನಾವು ಅಲ್ಲಿ.
ಎಲ್ಲ ಇನ್ವಿಟೇಷನ್.
ಖುಷಿ ಇದೆ, ಈಗ ಆರಾಮಿದ್ರೆ ತಾನು ಹೋಗ್ತಿದ್ದೆ ಅಂತ ಹೇಳ್ತಾ ಇದ್ದಾರೆ. ಈಗ ಅವ್ರು ಅಲ್ಲೇ ಇರ್ತಿದ್ರು, ಮತ್ತೆ ಅಷ್ಟು ಉತ್ಸಾಹ ಇದೆ ಅವರಿಗೆ.
ಹೌದು. ಹಾಂ.
ನಾವು ಅದಕ್ಕಾಗಿ ಹೇಳ್ತಿದ್ವಿ, ನೀನು ಆರೋಗ್ಯ ಕಾಪಾಡ್ಕೊ, ಕರ್ಕೊಂಡು ಹೋಗಿ ನಾನು ಕಾಣಿಸ್ಕೊಂಬರ್ತೀನಿ ಅಂತ ಹುಡುಗ ಹೇಳ್ತಾ ಇರ್ತಾನೆ ಅವನು. ನೀ ಹೋಗಿದ್ದಿಲ್ಲ, ನಿಂಗೆ ಕಾಣಿಸ್ಕೊಂಬರ್ತೀನಿ, ನಿಮ್ಮ ಆರೋಗ್ಯ ಚಲೋ ಮಾಡ್ಕೊ ಅಂತ.
ಹಾಂ. ಅಡ.
ಹಾಂ, ಹಾಕ್ಕೊಡ್ತಾರೆ, ಬಂದ ಕೂಡಲೇ ಹಾಕ್ಕೊಡ್ತಾನೆ ಹುಡುಗ, ನೋಡಲಿ ಅಂತ.
ಹಾಂ.
ಇವತ್ತು ಬೆಳಿಗ್ಗೆಯಿಂದ ಹಾಕಿಟ್ಟಿದ್ದಾರೆ ನೋಡಲಿ ಅಂತ.
ಹಾಂ, ಡೈಲಿ ಕೈ ಮುಗಿತಾನೆ ಇರ್ತಾರೆ ಟಿವಿ ನೋಡ್ತಾ.
ಹಾಂ ಹಾಂ, ಅಂದರೆ ಗೊತ್ತಾಗ್ತದೆ ತಾನು ಹೋಗಿದ್ದೆ ಮಾಡಬೇಕು, ತಾಯಿನವರು ಅಲ್ಲಿ ನಾಮಸ್ಮರಣೆ ಮಾಡಬೇಕು ಎಲ್ಲ ಹೇಳ್ತಾರೆ ಹಾಗೆ.
ಹಾಂ. ಹಾಂ ಹಾಂ.
ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, L E D T V, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ ಒನ್ ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. ಜೀರೋ ಪರ್ಸೆಂಟ್ ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ ಎರಡು ಸಾವಿರ ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ ಏಳು ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ ಮೂವತ್ತು ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ Kodibag road, Kajubag, Karwar, agriculture office ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ main road, Bhatkal, Indian bank ಎದುರು C P Bazaar road, Sirsi, J S building, J N road, Dandeli, K S building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.
Shri Rajalakshmi jewellers, Sadashivgad, Karwar, Uttara Kannada ಪ್ರಸ್ತುತಪಡಿಸುವ twenty four carat nine ninety nine gold plated Rama Mandira. ಅಯೋಧ್ಯೆಯ ಶ್ರೀರಾಮ ಮಂದಿರದ ಸೊಗಸಾದ ಪ್ರತಿಕೃತಿ. ದೈವತ್ವದ ಸಂಕೇತದೊಂದಿಗೆ ನಿಮ್ಮ ಮನೆಯ ಸ್ಥಳವನ್ನ ಅಲಂಕರಿಸಿ ನಿಮ್ಮ ಬದುಕಿಗೆ ಶುಭ ಆಶೀರ್ವಾದವಾಗಲಿ. ಇಂದೇ ಖರೀದಿಸಿ ಕೇವಲ ಐದು ಸಾವಿರದ ಒಂಬೈನೂರರಿಂದ ಪ್ರಾರಂಭ, ಜಿಎಸ್ಟಿ ಪ್ರತ್ಯೇಕ. ಮುಂಗಡ ಬುಕಿಂಗ್ ಮಾಡಿ ಶ್ರೀರಾಮ ಮಂದಿರ ಸೊಗಸಾದ ಪ್ರತಿಕೃತಿ ಕಾದಿಡಿ. ಸಂಪರ್ಕಿಸಿ ರಾಜಲಕ್ಷ್ಮಿ ಜ್ಯುವೆಲರ್ಸ್, ಸದಾಶಿವಗಡ, ಕಾರವಾರ. ಮೊಬೈಲ್ ಸಂಖ್ಯೆ nine four eight two nine one zero seven four seven, eight one five zero nine double three six seven six. Landline zero eight three eight two two six five nine double three, zero eight three eight two two six five triple three.